ಎಲ್ಲರನ್ನ ಸಮಾನವಾಗಿ ಕಾಣಬೇಕು, ಕಂಡು ಮೇಲು ಕೀಳು ಅನ್ನೋದನ್ನ ಬಿಟ್ಟು ಸಾಮರಸ್ಯವನ್ನ ಸೃಷ್ಟಿಸೋದೇ ಗುರುವಿನ ಕರ್ತವ್ಯ. ಆದರೆ TEAMINDIA ಗೆ ಗುರುವಾಗಿ ಎಂಟ್ರಿ ಕೊಟ್ಟಿರುವಂತಹ ಗಂಭೀರ್ ಆ ಮೂಲ ತತ್ವವನ್ನೇ ಸೈಡ್ಲೈನ್ ಮಾಡದಂತೆ ಕಾಣಿಸ್ತಿದೆ. ಲಂಕಾ ಟೂರ್ಗೆ ಮಾಡಿರುವಂತಹ ಟೀಮ್ ಸೆಲೆಕ್ಷನ್ ಈ ಡಿಬೇಟ್ಗೆ ಕಾರಣ ಆಗಿದೆ. ಕೆಲ ಆಟಗಾರರ ವಿಚಾರದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಗಂಭೀರ್ ಹಳೆ ದ್ವೇಷವನ್ನ ಸಾಧಿಸಿದ್ರ ಅನ್ನೋ ಅನುಮಾನವನ್ನ ಮೂಡಿಸ್ತಾ ಇದೆ. ಧೋನಿ ಮೇಲಿನ ದ್ವೇಷಕ್ಕೆ ಫಾರ್ಮ್ನಲ್ಲಿದ್ರೂ ಧೋನಿ ಹುಡುಗರಿಗೆ ಸೈಡ್ಲೈನ್ ಶಿಕ್ಷೆಯನ್ನ ನೀಡ್ತಿದ್ದಾರೆ. TEAMINDIA ದಲ್ಲಿ ಹೆಡ್ ಕೋಚ್ ಗೌತಮ್ ಗಂಭೀರ್ ಪರ್ವ ಶುರುವಾಗಿದೆ. ಶ್ರೀಲಂಕಾ ಪ್ರವಾಸಕ್ಕೆ ಟೀಂ ಇಂಡಿಯಾವನ್ನ ಪ್ರಕಟ ಮಾಡೋದ್ರೊಂದಿಗೆ ಗಂಭೀರ್ ಕಾರ್ಯ ಆರಂಭವಾಗಿದೆ. TEAMINDIA ಸೆಲೆಕ್ಷನ್ ವಿಚಾರದಲ್ಲಿ ಸೆಲೆಕ್ಷನ್ ಕಮಿಟಿಗಿಂತ ಗಂಭೀರ್ ಮಹತ್ವದ ಪಾತ್ರವನ್ನ ನಿರ್ವಹಣೆ ಮಾಡಿರುವುದು ಮೇಲ್ನೋಟಕ್ಕೆ ತಿಳಿದು ಬರ್ತಿದೆ. ಕೆಲ ಆಟಗಾರರ ವಿಚಾರದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಕಾಂಟ್ರವರ್ಸಿಯನ್ನ ಹುಟ್ಟುಹಾಕಿದೆ. ಧೋನಿ ಆಪ್ತರ ಮೇಲೆ ರಿವೆಂಜ್ ತೆಗೆದುಕೊಂಡ್ರಾ ಅನ್ನೋ ಚರ್ಚೆ ಕೂಡ ಆರಂಭ ಆಗಿದೆ. ಭರ್ಜರಿ ಫಾರ್ಮ್ನಲ್ಲಿದ್ದ ಧೋನಿ ಶಿಷ್ಯ ಡ್ರಾಪ್. ಋತುರಾಜ್ ಗಾಯಕ್ವಾಡ್ TEAMINDIA ದ ಫ್ಯೂಚರ್ ಪ್ಲೇಯರ್, ಸದ್ಯ ರೆಡ್ ಹಾಟ್ ಫಾರ್ಮ್ನಲ್ಲಿದ್ದಾರೆ. ಕಳೆದ ಜಿಂಬಾಬ್ವೆ ಟೂರ್ನಲ್ಲೂ ಅಬ್ಬರಿಸಿದ್ದಾರೆ. ಸದ್ಯ ಸಾಲಿಡ್ ಫಾರ್ಮ್ನಲ್ಲಿದ್ರೂ ಈ ಋತುರಾಜ್ನ ತಂಡದಿಂದ ಕೈ ಬಿಡಲಾಗಿದೆ. ಐಪಿಎಲ್ನಲ್ಲಿ ಚೆನ್ನೈ ತಂಡದ ನಾಯಕತ್ವವನ್ನ ನಿಭಾಯಿಸುತ್ತಿದ್ದಾರೆ. ಈ ಟ್ಯಾಲೆಂಟೆಡ್ ಹುಡುಗನ ಬೆಳವಣಿಗೆ ಹಿಂದೆ ಧೋನಿ ಪಾತ್ರ ಹಾಗೂ ಶ್ರಮ ಅಪಾರವಾಗಿದೆ. ಧೋನಿ ಶಿಷ್ಯ ಅನ್ನೋ ಕಾರಣಕ್ಕೆ ಡ್ರಾಪ್ ಮಾಡಿದ್ರಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಧೋನಿ ಬೆಳೆಸಿದ ಆಟಗಾರ ರವೀಂದ್ರ ಜಡೇಜಾ ಅಂದಿನ ಪೋಸ್ಟ್ಗೆ ಗಂಭೀರ್ ನೀಡಿದ್ರ ಶಾಕ್. ಟಿ20ಗೆ ಗುಡ್ ಬೈ ಹೇಳಿರುವಂತಹ ರವೀಂದ್ರ ಜಡೇಜಾ ಏಕದಿನದಲ್ಲಿ ಮುಂದುವರಿಯೋ ಲೆಕ್ಕಾಚಾರದಲ್ಲಿದ್ರು. ಜಡೇಜಾ ಫಾರ್ಮ್ ಕೂಡ ಚೆನ್ನಾಗಿಯೇ ಇತ್ತು. ಆದ್ರೆ ಗೌತಮ್ ಗಂಭೀರ್ ಎಂಟ್ರಿ ಬೆನ್ನಲ್ಲಿಯೇ ರಾಕ್ ಸ್ಟಾರ್ ಜಡೇಜಾಗೆ ಶಾಕ್ ಎದುರಾಗಿದೆ. ಏಕದಿನ ತಂಡದಿಂದ ಗೇಟ್ ಪಾಸ್ ನೀಡಲಾಗಿದೆ. ಜಡೇಜಾ ಸೂಪರ್ ಸ್ಟಾರ್ ಆಗಿ ಬೆಳೆದಂತಹ ಹಿಂದೆ ಮಾಹಿ ಹೆಜ್ಜೆ ಗುರುತಿದೆ. ಧೋನಿಯ ಬಲಗೈ ಬಂಟನಾಗಿ ಗುರುತಿಸಿಕೊಂಡಿರುವ ಜಡೇಜಾ ಆಫ್ the ಫೀಲ್ಡ್ನಲ್ಲೂ ಕೂಡ ಮಾಹಿ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಈ ಹಿಂದೆ 2016ರಲ್ಲಿ ಐಪಿಎಲ್ನಲ್ಲಿ ಧೋನಿ ಬ್ಯಾಟಿಂಗ್ ವೇಳೆ ಗಂಭೀರ್ ಟೆಸ್ಟ್ ಮಾದರಿಯ ಫೀಲ್ಡ್ ಸೆಟ್ ಮಾಡಿದ್ರು. ಇದು ಟಿ20ಯ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಕೆಕೆಆರ್ ಪೋಸ್ಟ್ ಮಾಡಿತ್ತು. ಆದರೆ ಇದಕ್ಕೆ ಜಡೇಜಾ ಶೋ ಆಫ್ ಅಂತ ಕಮೆಂಟ್ ಮಾಡಿದ್ರು. ಆ ಸಿಟ್ಟನ್ನ ಈಗ ತೀರಿಸ್ಕೊಂಡ್ರಾ ಅನ್ನೋ ಪ್ರಶ್ನೆ ಎದ್ದಿದೆ. ಧೋನಿ ಆಪ್ತ ಅನ್ನೋ ಕಾರಣಕ್ಕೆ ಪಾಂಡ್ಯನಿಗೆ ಕೊಟ್ರ ಪಂಚ್. ಋತುರಾಜ್ ರವೀಂದ್ರ ಜಡೇಜಾನೇ ಅಲ್ಲ, ಹಾರ್ದಿಕ್ ಕೂಡ ಧೋನಿ ಗರಡಿಯಲ್ಲಿಯೇ ಪಳಗಿದಂತಹ ಪ್ರತಿಭೆ. ನೋಡ ನೋಡ್ತಾ ಇದ್ದಂತೆಯೇ ಸೂಪರ್ ಸ್ಟಾರ್ ಆಗಿ ಬೆಳೆದವ. ಕ್ಯಾಪ್ಟನ್ಸಿಯಲ್ಲೂ ಕಮಾಲ್ ಮಾಡಿದ್ದ ಈತ ಟಿ20 ತಂಡದ ಫ್ಯೂಚರ್ ಕ್ಯಾಪ್ಟನ್ ಅನ್ನಿಸಿಕೊಂಡಿದ್ರು. ಆದ್ರೀಗ ನಾಯಕತ್ವದ ರೇಸ್ನಲ್ಲಿದ್ದಂತಹ ಪಾಂಡ್ಯಾಗೆ ಈಗ ಉಪನಾಯಕನ ಪಟ್ಟ ಕೂಡ ಇಲ್ಲದಂತಾಗಿದೆ.
ಡೆಲ್ಲಿಯ ರಿಷಬ್ಗೂ ಡೆಚಿ ನೀಡಿದ್ರ ಗೌತಮ್ ಗಂಭೀರ್. ಹಾರ್ದಿಕ್ ಪಾಂಡ್ಯ ಜೊತೆ ಜೊತೆಗೆ ರಿಷಬ್ ಪಂತ್ ಭವಿಷ್ಯದ ನಾಯಕನಾಗಿ ಗುರುತಿಸಿಕೊಂಡವರು. ಇನ್ಫ್ಯಾಕ್ಟ್ ಹಾರ್ದಿಕ್ ನಂತರದ ಸ್ಥಾನದಲ್ಲಿ ನಾಯಕತ್ವದ ಪಟ್ಟಕ್ಕೆ ಕರ್ಚೀಫ್ ಹಾಕಿದ್ರು. ಆದ್ರೆ ಈಗ ಇದೇ ಪಂತ್ಗೆ ವೈಸ್ ಕ್ಯಾಪ್ಟನ್ಸಿಯೂ ಸಿಗದಂತಾಗಿದೆ. ಈ ಪಂತ್ ಕೂಡ ಧೋನಿಯ ಆಪ್ತ. ಧೋನಿ ಮೇಲಿನ ಸಿಟ್ಟು ಆಪ್ತರ ಮೇಲೆ ತೋರಿದ್ರ ಗೌತಿ. 12 ವರ್ಷಗಳ ಹಿಂದಿನ ದ್ವೇಷಕ್ಕೆ ರಿವೆಂಜ್ ತೀರಿಸಿಕೊಂಡ್ರ. MSDHONI ಆಪ್ತರಾದ ಋತುರಾಜ್ ಗಾಯಕ್ವಾಡ್, ರವೀಂದ್ರ ಜಡೇಜಾ, ಹಾರ್ದಿಕ್ ಪಾಂಡ್ಯ, ರಿಷಬ್ ಪಂತ್ಗೆ ಇದೀಗ ಶಾಕ್ ಎದುರಾಗಿದೆ. ಇದೇ ಕಾರಣ 12 ವರ್ಷಗಳ ಹಿಂದಿನ ದ್ವೇಷಾನ ಅನ್ನೋ ಅನುಮಾನ ಕೂಡ ಹೊಟ್ಕೊಂಡಿದೆ. 2012ರ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ TEAMINDIA 4-0 ಅಂತರದಿಂದ ಸರಣಿ ಸೋತಿತ್ತು. ಆಗ ನಾಯಕನ ಬದಲಾಗಿ ವೈಸ್ ಕ್ಯಾಪ್ಟನ್ಸಿ ಪಟ್ಟದಿಂದ ಗೌತಮ್ ಗಂಭೀರ್ಗೆ ಕೊಡಲಾಗಿತ್ತು. ನಂತರ ಏಕದಿನ ತಂಡದಿಂದಾನೂ ಕೂಡ ದೂರ ಮಾಡಲಾಯಿತು. ಈ ಘಟನೆ ಬಗ್ಗೆ ಬಹಿರಂಗವಾಗಿಯೇ ಗಂಭೀರ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆ ಬಳಿಕ ಒಂದಿಲ್ಲೊಂದು ಕಾರಣಕ್ಕೆ ಧೋನಿಯನ್ನ ಹಿಗ್ಗಾಮುಗ್ಗಾ ಜರಿತಾ ಇದ್ರು. ಇದೀಗ ಆ ಕೋಪವನ್ನ ಈಗ ಆಪ್ತರ ಮೇಲೆ ತೀರಿಸಿಕೊಂಡ್ರ ಎನ್ನುವಂತಹ ಚರ್ಚೆ ಸದ್ಯಕ್ಕೆ ನಡೀತಾ ಇದೆ.